ಇವತ್ತು ಇಡೀ ರಾಜ್ಯದಲ್ಲಿ ಬಡ್ಡಿ ವ್ಯವಹಾರದ ಬಗ್ಗೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಎಷ್ಟು ಕಾನೂನಾತ್ಮಕ ಕೆಲಸವನ್ನು ನಾವು ಮಾಡಿದ್ದೇವೆ. ಇದೇ ನೀತಿ ಜಯಂತನ್ನ ಕೊಟ್ಟಂತ 29 ಜಿಲ್ಲೆಗಳಲ್ಲೂ 29 ಡಿಸಿಗಳಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ವಾರಕ್ಕೆ ಎಷ್ಟೋ ಸಾವಿರ ಕೋಟಿ ಗೋಣಿ ಪೇ, ತೊಟ್ಟೆ ಪೇ, ಚೀಲ ಪೇ ಹೋಗ್ತಾ ಇದೆ. ಯಾವುದೇ ಬ್ಯಾಂಕಿಂಗ್ ವ್ಯವಹಾರಗಳಿಲ್ಲ. ಈ ದೇಶದ ಇಡಿ ಅಧಿಕಾರಿ ಸತ್ತಿದ್ದಾನ? ಈ ದೇಶದ ಪ್ರಧಾನಮಂತ್ರಿಯ ಕಣ್ಣು ಕಾಣುವುದಿಲ್ವಾ? ಕಿವಿ ಕೇಳುವುದಿಲ್ವಾ ಪ್ರಧಾನಿಗೆ? ಬೊಕ್ಕಸಕ್ಕೆ SKDRDP ಹೆಸರಲ್ಲಿ ಸಾವಿರಾರು ಕೋಟಿ ವಾರಕ್ಕೆ ಹೋಗ್ತಾ ಇದೆ. ಯಾವುದೇ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ ಅಲ್ಲ. ಮೀನ್ ಹಿಡ್ಕೊಂಡು ಹೋಗುವ ತೊಟ್ಟೆಯಲ್ಲಿ ಹೋಗ್ತದೆ, ಈರುಳ್ಳಿ ಹಿಡ್ಕೊಂಡು ಹೋಗುವ ತೊಟ್ಟೆಯಲ್ಲಿ ಹೋಗ್ತದೆ. ಸ್ವಾಮಿ, ನಾಚಿಕೆ ಆಗ್ಬೇಕು ಈ ದೇಶದ ಪ್ರಧಾನಮಂತ್ರಿಗೆ, ಈ ದೇಶದ ಆಡಳಿತ ವ್ಯವಸ್ಥೆಗಳಿಗೆ, ಈ ದೇಶದ ಕಾರ್ಯಾಂಗಕ್ಕೆ ನಾಚಿಕೆ ಆಗ್ಬೇಕು ಪಾಪಿಗಳಿಗೆ. ಇವರೆಲ್ಲ ಪಾಪಿಗಳು, ಬ್ರೋಕರ್ ದಂಧೆ ಮಾಡುವಂತ ಈ ರಾಜಕೀಯ ವ್ಯಕ್ತಿಗಳು ಕಾಲಿನ ಧೂಳಾಗಿ ಬದುಕ್ತಿದ್ದಾರೆ. ಈ ದೇಶದ ಪ್ರಧಾನಿ ಇರ್ಬೋದು, ಈ ದೇಶದ ಮುಖ್ಯಮಂತ್ರಿ ಇರ್ಬೋದು, ಈ ದೇಶದ ಈ ರಾಜ್ಯದ ಗೃಹ ಮಂತ್ರಿ ಒಬ್ಬ ಇದ್ದಾರೆ ನೋಡಿ, ಅವನು ಏನು ಬೊಗಳ್ತಾನೆ ಅಂತ ಹೇಳಿದ್ರೆ ಅವನಿಗೆ ಗೊತ್ತು. ನಮ್ಮ ಹತ್ರ ಕೇಳ್ತಿದ್ದೆ, ಇಡೀ ಸಮಾಜ ಕೇಳ್ತಿದ್ದೆ, ಸ್ವಾಮಿ, ಗೃಹ ಮಂತ್ರಿಗೆ ಮನೆಯಲ್ಲಿ ಹೆಂಡತಿ ಮಕ್ಕಳು ಹೆಣ್ಮಕ್ಳು ಯಾರು ಇಲ್ವೋ? ಕರ್ನಾಟಕ ರಾಜ್ಯದ ಸ್ಟೇಟ್ ಹೈವೇಯಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದಂತ ಗ್ಯಾಂಗ್ ರೇಪಿಗೆ ಮುಗಿದ ಅಧ್ಯಾಯ ಅಂತ ಹೇಳ್ತಾನಂತ ಹೇಳಿದ್ರು ಒಬ್ಬ ಗೃಹ ಮಂತ್ರಿ. ಎಂತ ಪಾಪಿಷ್ಟ ಇರ್ಬೇಕು. 60 ಲಕ್ಷ ಫಲಾನುಭವಿಗಳಿಗೆ 1,08,000 ಕೋಟಿ ದುಡ್ಡು ಇವತ್ತು ಬಡ್ಡಿಯಲ್ಲಿ. ಏನ್ ಈ ರಾಜ್ಯದ ಗೃಹ ಮಂತ್ರಿಗೆ ಕಣ್ಣು ಕಾಣುವುದಿಲ್ಲ ಅವನಿಗೆ? ಅರೆ, ಕಣ್ಣಿಗೆ ಕಾಣುವ ಸತ್ಯವನ್ನು ಮರೆಮಾಚುವಂತ ಈ ಧೂರ್ತ ರಾಜಕೀಯ ನಾಟಕೀಯ ಜನಗಳಿವರೆಲ್ಲ ಪಾಪಿಗಳು. ನಮ್ಮಂತ ಪಾಪದವರ ಮನೆ ಮನೆಯ ದೈವ ದೇವರುಗಳ ಶಾಪ ಈ ಪಾಪಿಗಳ ಮನೆಗೆ. ಇವತ್ತು ಸಂತಾನ ನಾಶ ಆಗಿ ಹೋಗ್ತದೆ. SKDRDP ಸಂಸ್ಥೆಯಲ್ಲಿ ಗೋಲ್ಮಾಲ್ ನಡೀತಾ ಇದೆ. ಅದಕ್ಕೆ ಸರಿಯಾಗಿ ಅದನ್ನು ತನಿಖೆ ಮಾಡಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು, ಕೋರ್ಟ್ಗೆ ಸಲ್ಲಿಸಬೇಕು ಅಂತ ಹೇಳಿ ಈ ರಾಜ್ಯದ CAGಗೆ ಕೋರ್ಟ್ ಆದೇಶ ಮಾಡಿದೆ. ಯಾವ ಒತ್ತಿನಲ್ಲೂ ಕೂಡ ಕರೆಗಳನ್ನು ಮಾಡಬಹುದು ನಾವು. ಆ ಒತ್ತಿಗೆ ಇಡೀ ಸಮಾಜ ಎದ್ದು ನಿಂತುಕೊಳ್ಳುವಂತ ಕೆಲಸವನ್ನು ಮಾಡಬೇಕು. ಇವತ್ತೇನ್ ಹೇಳ್ತಾರೆ? ಮಹೇಶ್ ಶೆಟ್ಟಿ ದುಡ್ಡು ತಕೊಂಡು ಸುಮ್ಮನೆ ಕೂತಿದ್ದಾನೆ, ಡೀಲ್ ಆಗಿದೆ. ನಾವು ಇವತ್ತು ಬರೇ ಸೌಜನ್ಯ ಮಾತ್ರ ಅಲ್ಲ, ಸೌಜನ್ಯ ಇವತ್ತು ಮೀಟ್ರಿ ಬಡ್ಡಿ ತಂದವನು ಎದುರಿಟ್ಟರೆ ನಮ್ದು. ನಾನು ಸ್ಟಾರ್ಟಿಂದ ಹೇಳ್ತಾ ಇದ್ದೇನೆ, ಅವಳು ಶಕ್ತಿ ಅಂತ ಹೇಳಿ. ಅವಳು ಯಾವ ರೀತಿ ರಾಜ್ಯದ ಇವತ್ತು ರಾಜ್ಯದಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಸೌಜನ್ಯನ ಹೋರಾಟ ಮಾತ್ರ ನಡೆಸಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಬಡ್ಡಿ ವ್ಯವಹಾರದ ಬಗ್ಗೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಎಷ್ಟು ಕಾನೂನಾತ್ಮಕ ಕೆಲಸವನ್ನು ನಾವು ಮಾಡಿದ್ದೇವೆ. ಇವತ್ತು ಏನು ಈ ಪಟಲವಿದೆ ಅಲ್ಲ, ಇವತ್ತು ನತಮಸ್ತಕರಾಗಿ ಕಾನೂನಿನ ಕುಣಿಕೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನಾಗಿದೆ? ಇದೇ ನೀತಿ ಜಯಂತನ್ನ ಕೊಟ್ಟಂತ 29 ಜಿಲ್ಲೆಗಳಲ್ಲೂ 29 ಡಿಸಿಗಳಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ರಾಜ್ಯದಲ್ಲಿ ಬಡ್ಡಿ ದಂಧ ಅವ್ಯಾಹತವಾಗಿದೆ, ಅದು ಕಾನೂನು ಪ್ರಕಾರ ಇಲ್ಲ. ಈ ದೇಶದ ಆರ್ಥಿಕ ವ್ಯವಸ್ಥೆಗೆ ಸವಾಲಾಗಿ ನಿಂತಿದೆ ಇದು. ಇದರಲ್ಲಿ ಯಾವುದೇ ಪಾರದರ್ಶಕತೆ ಇಲ್ಲ. ವಾರಕ್ಕೆ ಎಷ್ಟೋ ಸಾವಿರ ಕೋಟಿ ಗೋಣಿಪೇ, ದೊಟ್ಟೆಪೇ, ಚೀಲಪೇ ಹೋಗ್ತಾ ಇದೆ. ಯಾವುದೇ ಬ್ಯಾಂಕಿಂಗ್ ವ್ಯವಹಾರಗಳಿಲ್ಲ. ಈ ದೇಶದ ಇಡಿ ಅಧಿಕಾರಿ ಸತ್ತಿದ್ದಾನ? ಈ ದೇಶದ ಪ್ರಧಾನಮಂತ್ರಿಯ ಕಣ್ಣು ಕಾಣುವುದಿಲ್ವಾ? ಕಿವಿ ಕೇಳುವುದಿಲ್ವಾ ಪ್ರಧಾನಿಗೆ? ಮೊನ್ನೆ ಮೊನ್ನೆ ಬಂದು ಹೋದ್ಲು ನೋಡಿ ನಿರ್ಮಲಾ ಸೀತಾರಾಮನ್. ಯಾಕೆ? ಇಡಿ ಮತ್ತು IT ಅನ್ನು ಕಟ್ಟಿ ಹಾಕ್ಲಿಕ್ಕೆ. ಯಾಕಂತ ಹೇಳಿದ್ರೆ ಏನು, ಅದನ್ನು ಮೇಂಟೈನ್ ಮಾಡುವಂತ ಒಬ್ಬ ಮಂತ್ರಿಯೇ ಧರ್ಮಸ್ಥಳಕ್ಕೆ ಬಂದು ಕಿವಿಗೆ ಹೂ, ಕೈಯಲ್ಲಿ ಚೆಂಬು ಹಿಡ್ಕೊಂಡು ಹೋದ್ರೆ ಇಡಿ ಏನ್ ಮಾಡ್ತದೆ? ಅರೆ ನಮ್ಮ ಸಚಿವರೇ ಜೊತೆಗಿದ್ದಾರೆ, ನಾವೆಂತ ಮಾಡುದು? ಹೇಗೆ ರೈಡ್ ಮಾಡುವುದು? ಅರೆ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ 1 ಲಕ್ಷ ಇದ್ರೆ ಈಗ ಇಡಿ ದಾಳಿ ಆಗ್ತದೆ, ಇನ್ಕಮ್ ಟ್ಯಾಕ್ಸ್ ರೈಡ್ ಆಗ್ತದೆ. ಬೊಕ್ಕಸಕ್ಕೆ SKDRDP ಹೆಸರಲ್ಲಿ ಸಾವಿರಾರು ಕೋಟಿ ವಾರಕ್ಕೆ ಹೋಗ್ತಾ ಇದೆ. ಯಾವುದೇ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ ಅಲ್ಲ, ಯಾವುದೇ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ ಅಲ್ಲ. ಮೀನು ಹಿಡ್ಕೊಂಡು ಹೋಗುವ ತೊಟ್ಟೆಯಲ್ಲಿ ಹೋಗ್ತದೆ, ಈರುಳ್ಳಿ ಹಿಡ್ಕೊಂಡು ಹೋಗುವ ತೊಟ್ಟೆಯಲ್ಲಿ ಹೋಗ್ತದೆ. ಸ್ವಾಮಿ, ನಾಚಿಕೆ ಆಗ್ಬೇಕು ಈ ದೇಶದ ಪ್ರಧಾನಮಂತ್ರಿಗೆ, ಈ ದೇಶದ ಆಡಳಿತ ವ್ಯವಸ್ಥೆಗಳಿಗೆ, ಈ ದೇಶದ ಕಾರ್ಯಾಂಗಕ್ಕೆ ನಾಚಿಕೆ ಆಗ್ಬೇಕು ಪಾಪಿಗಳಿಗೆ. ಇವರೆಲ್ಲ ಪಾಪಿಗಳು, ಬ್ರೋಕರ್ ದಂಧೆ ಮಾಡುವಂತ ಈ ರಾಜಕೀಯ ವ್ಯಕ್ತಿಗಳು ಇವತ್ತು ಕಾಲಿನ ಧೂಳಾಗಿ ಬದುಕ್ತಿದ್ದಾರೆ, ನಾಯಿಯಾಗಿ. ಈ ದೇಶದ ಪ್ರಧಾನಿ ಇರ್ಬೋದು, ಈ ದೇಶದ ಮುಖ್ಯಮಂತ್ರಿ ಇರ್ಬೋದು, ಈ ದೇಶದ ಈ ರಾಜ್ಯದ ಗೃಹ ಮಂತ್ರಿ ಒಬ್ಬ ಇದ್ದಾರೆ ನೋಡಿ, ಅವನು ಏನು ಬೊಗಳ್ತಾನೆ ಅಂತ ಹೇಳಿದ್ರೆ ಅವನಿಗೆ ಗೊತ್ತಿರುವುದಿಲ್ಲ. ಮುಗಿದ ಅಧ್ಯಾಯ ಅಂತ ಹೇಳ್ತಾನೆ. ಇಂಥ ಒಂದು ನೀಚರು ನಮ್ಮ ರಾಜ್ಯದ ಗೃಹ ಮಂತ್ರಿ ಆದ್ರೆ ಹೇಗ್ರಿ ನಾವು ಬದುಕುದು? ಇದು ಮುಗಿದ ಅಧ್ಯಾಯ ಸೌಜನ್ಯಳ ಕೇಸು. ನಮ್ಮ ಹತ್ರ ಕೇಳ್ತಿದ್ದೆ, ಇಡೀ ಸಮಾಜ ಕೇಳ್ತಿದ್ದೆ ಸ್ವಾಮಿ, ಗೃಹ ಮಂತ್ರಿಗೆ ಮನೆಯಲ್ಲಿ ಹೆಂಡತಿ ಮಕ್ಕಳು ಹೆಣ್ಮಕ್ಳು ಯಾರು ಇಲ್ವಾ? ಒಂದು ಅತ್ಯಾಚಾರದ ಕೇಸು ಮಠ ಮಠ ಮಧ್ಯಾಹ್ನದಲ್ಲಿ ಕರ್ನಾಟಕ ರಾಜ್ಯದ ಸ್ಟೇಟ್ ಹೈವೇಯಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದಂತ ಗ್ಯಾಂಗ್ ರೇಪಿಗೆ ಮುಗಿದ ಅಧ್ಯಾಯ ಅಂತ ಹೇಳ್ತಾನಂತ ಹೇಳಿದ್ರು ಒಬ್ಬ ಗೃಹ ಮಂತ್ರಿ. ಎಂತ ಪಾಪಿಷ್ಟ ಇರ್ಬೇಕು ನೀವು, ಲೆಕ್ಕ ಹಾಕಿ ಬಂಧುಗಳೇ ನೀವು. ಇವನು ಏನು ಆಡಳಿತ ಮಾಡ್ತಾನೆ, ಏನ್ ಸರ್ಕಾರ ಈ ಸಮಾಜಕ್ಕೆ ಕೊಡ್ತಾನೆ? ಒಬ್ಬ ಅಂಡ್ ಕಂಪನಿಯನ್ನು ಬಚಾವ್ ಮಾಡಲಿಕ್ಕೆ ಯಾವ ಯಾವ ರೀತಿಯ ಸ್ಟೇಟ್ಮೆಂಟ್ಗಳು. 60 ಲಕ್ಷ ಫಲಾನುಭವಿಗಳಿಗೆ 1,08,000 ಕೋಟಿ ದುಡ್ಡು ಇವತ್ತು ಬಡ್ಡಿಯಲ್ಲಿ ಬಿಟ್ಟಿದ್ದಾರೆ. ಏನ್ ಈ ರಾಜ್ಯದ ಗೃಹ ಮಂತ್ರಿಗೆ ಕಣ್ಣು ಕಾಣುದಿಲ್ಲ ಅವನಿಗೆ? ಅದು ಎಲ್ಲ ಕಾಲ ಸಂತೆಯಲ್ಲೇ ಬ್ಲಾಕ್ ಮನಿಗಳೆಲ್ಲ. ಈಗ ಜಯಂತನ್ ಹೇಳಿರಲ್ಲ, 23,000 ಕೋಟಿ ತೋರಿಸ್ತಾ ಇದ್ದಾರೆ, ಆನ್ಲೈನ್ ಅಲ್ಲಿ ತೋರಿಸ್ತಾ ಇದ್ದಾರೆ. 1,08,000 ಕೋಟಿಗಿಂತ ಅದಕ್ಕೆ ದುಡ್ಡು ಕೊಟ್ಟಿದ್ದಾರೆ. ಯಾರಪ್ಪನ ಎಲ್ಲಿಂದ ಸತ್ತಿದ್ದೀವಿ ಸರ್ಕಾರ? ಅರೆ, ಕಣ್ಣಿಗೆ ಕಾಣುವ ಸತ್ಯವನ್ನು ಮರೆಮಾಚುವಂತ ಈ ಧೂರ್ತ ರಾಜಕೀಯ ನಾಟಕೀಯ ಜನಗಳಿವರೆಲ್ಲ ಪಾಪಿಗಳು. ನಾವು 12 ವರ್ಷದಿಂದ ಬೊಬ್ಬೆ ಬೊಬ್ಬೆ ಹೊಡೆದು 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 ಹೊಡೆದು, ಅರೇ ನಮ್ಮಂತ ಪಾಪದವರ ಮನೆ ಮನೆಯ ದೈವ ದೇವರುಗಳ ಶಾಪ ಈ ಪಾಪಿಗಳ ಮನೆಗೆ ಇವತ್ತು ಸಂತಾನ ನಾಶ ಆಗಿ ಹೋಗ್ತದೆ. ಇದಕ್ಕೆ ಉತ್ತರ ಕೊಡುದ ಮಂಜುನಾಥ ಸ್ವಾಮಿಯ ಅಣ್ಣಪ್ಪ ದೇವರು. ನಾನು ನಿಂತಂತ ಈ ಶೃಂಗೇರಿ ಪೀಠದ ಗುರುಪೀಠದ ಜಾಗ ರಾಜಕೀಯದವರಿಗೆ ರಾಜಕೀಯವಾಗಿ ಇಟ್ಕೊಂಡಿದ್ದಾನೆ. ಈ ಅತ್ಯಾಚಾರಿಗಳು ಇಲಾಖೆಗಳನ್ನು ಇಲಾಖೆಯ ರೂಪದಲ್ಲಿ ಕೈಕಟ್ಟಿ ಕುಳಿಸಿದ್ದಾನೆ. ಈ ಅತ್ಯಾಚಾರಿಗಳು ಎಲ್ಲಾ ರೀತಿಯಲ್ಲಿ ಬಂದ್ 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 ಬಂದ್. ಈಗ ನೋಡಿ, ಉದಾಹರಣೆಗೆ ನಾಚಿಕೆ ಆಗ್ಬೇಕು ಈ ಸಮಾಜಕ್ಕೆ. ಮೊನ್ನೆ ಮೊನ್ನೆ ಈ ರಾಜ್ಯದ ಒಂದು ಉಚ್ಚ ನ್ಯಾಯಾಲಯ ಒಂದು ಆದೇಶವನ್ನು ಮಾಡಿತ್ತು, ಸುಮೋಟೋ ಕೇಸ್ ದಾಖಲು ಮಾಡಿಕೊಂಡು SKDRDPಯ ಸಂಸ್ಥೆಯಲ್ಲಿ ಗೋಲ್ಮಾಲ್ ನಡೀತಾ ಇದೆ, ಅದಕ್ಕೆ ಸರಿಯಾಗಿ ಅದನ್ನು ತನಿಖೆ ಮಾಡಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು, ಕೋರ್ಟ್ಗೆ ಸಲ್ಲಿಸಬೇಕು ಅಂತ ಹೇಳಿ ಈ ರಾಜ್ಯದ DIGಗೆ ಕೋರ್ಟ್ ಆದೇಶ ಮಾಡಿದೆ. ಕೋರ್ಟ್ ಆದೇಶ ಮಾಡಿದ ಮೇಲೆ ಇವತ್ತು ಮೀಟರ್ ಬಡ್ಡಿ ದಂಧೆಯ ಚೇಲಗಳು ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ರಾಜ್ಯದ ಎಲ್ಲಾ ಸ್ಟೇಷನ್ಗಳಲ್ಲೂ ಮಟ್ಟಣ್ಣನವರ್, ಜಯಂತ್ ಟಿ, ರವೀಂದ್ರ ಶೆಟ್ಟಿ, ಸಂತೋಷ್ ಮರ್ದಲ ಮತ್ತೆ ಇತರ ನಮ್ಮ ಹೋರಾಟಗಾರರ ಮೇಲೆ ಅಲ್ಲಲ್ಲಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಪೊಲೀಸ್ ಮಹಾನಿರ್ದೇಶಕರು ಮಾಡಿದಂತ ಆದೇಶ ಏನಿದೆ ಅದಕ್ಕೆ ಫಸ್ಟ್ಗೆ ರಿಪೋರ್ಟ್ ಮಾಡಬೇಕು, ಪ್ರತಿ ಪೊಲೀಸ್ ಸ್ಟೇಷನ್ಗೆ ಕರೆಸಬೇಕು, ಆ ಅಧ್ಯಕ್ಷನನ್ನು ಕರಿಬೇಕಲ್ಲ ಸ್ಟೇಷನ್ಗೆ. ನಮ್ಮ ಧರ್ಮಸ್ಥಳ ಸ್ಟೇಷನ್ ನಲ್ಲಿ ಸೌಜನ್ಯಳ ಹತ್ಯೆ ಆಗುವಂತ ಸಂದರ್ಭದಲ್ಲೂ ಕೂಡ ಅಲ್ಲಿರುವಂತ ಪೊಲೀಸರಿಗೆ ಎರಡೆರಡು ಸಂಬಳ, ಎರಡೆರಡು ಸಂಬಳ. ಒಂದು ಸಂಬಳ ಧರ್ಮಸ್ಥಳದಿಂದ ತಿಂಗಳಾಗಿ ಹೋಗುವಾಗ ಅಲ್ಲಿ ಒಳಗಡೆ ಹೋಗಿ ಕಾಲಿಗೆ ಬಿದ್ದು ತಗೊಳ್ಬೇಕು, ಮತ್ತೊಂದು ಸರ್ಕಾರದಿಂದ, ಎರಡೆರಡು ಸಂಬಳ ಅಲ್ಲಿದ್ದ ಪೊಲೀಸ್ನವರಿಗೆ. ಈಗ ನಿನ್ನೊಂದು ಮಟ್ಟಣ್ಣವರು ಒಂದು ವಿಡಿಯೋ ಬಿಟ್ಟರು, ಎಲ್ಲಾ ಪೊಲೀಸ್ ಸ್ಟೇಷನ್ಗಳಿಗೂ ಕಿಟ್. ಎಂತ ನತದೃಷ್ಟ ನೋಡಿ ಈ ಸಮಾಜ. ಪೊಲೀಸ್ ಇಲಾಖೆಯ ಮಹಾನಿರ್ದೇಶಕರು ಆದೇಶ ಮಾಡಿದಂತ.
ಕರೆಸಿ ನೀವು ಹೇಳಿಕೆ ತಗೊಂಡು ಏನು ಸತ್ಯತೆ ಇದೆ ಆ ಒಂದು ಡಾಕ್ಯುಮೆಂಟ್ ಅನ್ನು ನೀವು ಕೋರ್ಟ್ಗೆ ಕಳಿಸ್ತೀರಾ? ಇಲ್ಲಾದ್ರೆ ಏನು ದೀನ ದಲಿತರ ಪರವಾಗಿ ಹೋರಾಟ ಮಾಡುವಂತ, sowjanya ಪರವಾಗಿ ಹೋರಾಟ ಮಾಡುವಂತಹ, ಧರ್ಮಸ್ಥಳದ ಹಿಂದೂ ದೇವಸ್ಥಾನದ ಬಗ್ಗೆ ಹೋರಾಟ ಮಾಡುವಂತಹ ನಮ್ಮ ಹೇಳಿಕೆ ತಕೊಂಡು ಕೋರ್ಟಿಗೆ ಕಳಿಸ್ತೀರಾ? ಇದು ಇವತ್ತು ನಮಗೆ ಬೇಕಾಗಿರುವಂತದ್ದು. ನಾನು ಈ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರೇ, ನಿಮ್ಗೆ ನಾವು ಋಣಿಗಳು ನಾವು. ಯಾಕಂತೇಳಿದ್ರೆ ನೀವು ಒಂದು ಆದೇಶವನ್ನು ಮಾಡಿದ್ದೀರಿ, ಆ ಆದೇಶ ಹೇಗೆ ಹೊರಗಡೆ ಬಂದಿದೆ ಅಂತ ನಮ್ಗೆ ಗೊತ್ತು. ನಿಮ್ಮ ರಾಜ್ಯ ಸರ್ಕಾರದ ಒಳಗಡೆ ಏನು ಇವತ್ತು ಎರಡು ಗುಂಪುಗಳಾಗಿ ವಿಂಗಡಣೆಯಾಗಿ ಒಂದು ಟೀಮು ಆ ಕಡೆ, ಒಂದು ಟೀಮು ಈ ಕಡೆ, ಒಬ್ಬ ನೋಟಿಸ್ ಬಿಡಬೇಕು, ಇನ್ನೊಬ್ಬ ನೋಟಿಸ್ ಬಿಡಬಾರ್ದು. ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಕೂಡ ಈ ಧರ್ಮಸ್ಥಳದವರು ಕಾಂಗ್ರೆಸ್ನ ಒಳಗಡೆ ಅವರವರನ್ನೇ ತಲೆ ಹಿಡಿಸಿ ಓಡಿಸ್ತಾ ಇದ್ದಾರೆ. ಈಗ ಕಾಂಗ್ರೆಸ್ನಲ್ಲಿ ಎರಡು ಗ್ರೂಪ್ ಮಾಡ್ತಾ ಇದ್ದಾರೆ, ಬಿಜೆಪಿಯಲ್ಲಿ ಎರಡು ಗ್ರೂಪ್, ಜೆಡಿಎಸ್ ಅಲ್ಲಿ ಎರಡು ಗ್ರೂಪ್, ಎಲ್ಲರನ್ನು ನಾಶ ಮಾಡಿ ಇಡೀ ಸಮಾಜವನ್ನು ತನ್ನ ತೆಕ್ಕೆಯಲ್ಲಿ ಇಟ್ಟುಕೊಳ್ಳುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈ ಟೀಮ್ ಹೊರಟಿದೆ. ಇದು ಇವತ್ತು ಜನಸಾಮಾನ್ಯರಿಗೆ ಮುಂದಿನ ದಿನಗಳಲ್ಲಿ ಬಹಳ ಕೆಟ್ಟ ದಿನಗಳು ಬರ್ಲಿಕ್ಕಿದೆ. ಅದಕ್ಕೋಸ್ಕರ ಈ ಏನು ಈ ಬಡ್ಡಿ ವ್ಯವಹಾರ ಇರ್ಬೋದು, ಈ ಧರ್ಮಸ್ಥಳದ ಗ್ರಾಮದೊಳಗೆ ಆದಂತ ಅತ್ಯಾಚಾರ ಕೊಲೆ ಪ್ರಕರಣಗಳಿರ್ಬೋದು, ಸನಾತನ ಹಿಂದೂ ದೇವಸ್ಥಾನವನ್ನು ನುಂಗಿ ತೇಕಾಡುವಂತ ಇರ್ಬೋದು, ಇವರಿಗೆ ಎಲ್ಲಕ್ಕೂ ಉತ್ತರ ನಾವು ಕೊಡ್ಬೇಕಾಗ್ತದೆ ಮುಂದಿನ ದಿನಗಳಲ್ಲಿ. ಇದು ನಮ್ಮ ಉದ್ದೇಶ ಇವತ್ತು ಸೇರಿರುವಂತದ್ದು. ಅದಕ್ಕೆ ಯಾವ ಒತ್ತಿನಲ್ಲೂ ಕೂಡ ಕರೆಗಳನ್ನು ಮಾಡಬಹುದು ನಾವು. ಆ ಒತ್ತಿಗೆ ಇಡೀ ಸಮಾಜ ಎದ್ದು ನಿಂತುಕೊಳ್ಳುವಂತ ಕೆಲಸವನ್ನು ಮಾಡಬೇಕು ಇವತ್ತು. ಇದು ನಮ್ಮ ಉದ್ದೇಶ. ಈ ಇಲ್ಲಿ ಸೇರಿರುವಂತ ಜನರಿಗೆ ಹೇಳುವಂತದ್ದು, ನಾವಿಲ್ಲಿ ಭಾಷಣ ಮಾಡ್ಲಿಕ್ಕೆ ಬಂದದ್ದಲ್ಲ, ಭಾಷಣ ಅಲ್ಲ. ಇನ್ನು ಮುಂದೆ ನಾವೇನು ನತಮಸ್ತಕರಲ್ಲ. ಮುಂದಿನ ದಿನಗಳಲ್ಲಿ ನಾವು ಉತ್ತರವನ್ನು ಕ್ರಾಂತಿಯುತವಾಗಿ ಕೊಡ್ಲಿಕ್ಕೂ ಕೂಡ ಸನ್ನದ್ಧರಾಗಬೇಕು. ಯಾವ ಹೊತ್ತಿನಲ್ಲಿ ಬರುವ ಒಂದೂವರೆ ತಿಂಗಳ ಒಳಗಾಗಿ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ನಾವು ವಿಜಯೋತ್ಸವವನ್ನು ಕೂಡ ಮಾಡ್ಲಿಕ್ಕೆ ಸಿದ್ಧರಾಗುವಂತ ಅನ್ನುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತದೆ. ಈ ದೇಶದ ರಾಜಕೀಯ ಇರ್ಬೋದು, ಈ ದೇಶದ ಕಾರ್ಯಾಂಗಗಳಿರ್ಬೋದು, ಈ ದೇಶದ ಪತ್ರಿಕಾ ರಂಗಗಳು ಕೂಡ ಕಣ್ಣನ್ನು ತೆರೆದು ಸತ್ಯವನ್ನು ಬರೆಯುವಂತ ಕಾಲ ಸನ್ನಿಹಿತವಾಗಿದೆ. ಅದಕ್ಕೆ ನಾವೆಲ್ಲ ರೆಡಿ ಆಗ್ಬೇಕು. ಇದು ನಮ್ಮ ಉದ್ದೇಶ ಇರುವಂತದ್ದು.